ಇವತ್ತು ನಾನು ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಸೀರೆಗೆ ಡೈರೆಕ್ಟಾಗಿ ನಾವು ಕುಚ್ಚು ಹಾಕಿದ್ರೆ ಸೀರೆ ಡ್ಯಾಮೇಜ್ ಆಗುತ್ತೆ, ನಾವು ಸೀರೆನ ಹೋಲ್ ಮಾಡ್ಕೊಂಡು ಹಾಕಬೇಕಾಗುತ್ತೆ. ಅದರಿಂದ ಸೀರೆಗೆ ಏನು ಡ್ಯಾಮೇಜ್ ಆಗದಿರ ಬೇಬಿ ಕುಚ್ಚನ್ನ ಹೇಗೆ ಹಾಕೋದು ಅಂತ ನಾನು ತೋರಿಸ್ತಿದ್ದೀನಿ. ಇದಿಷ್ಟು ಬೇಬಿ ಕುಚ್ಚು ಹಾಕೋದಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸ್. ನಾನಿಲ್ಲಿ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, ಬುಲೆಟ್ ಬ್ರ್ಯಾಂಡ್ ಥ್ರೆಡ್ ತೊಗೊಂಡಿದ್ದೀನಿ. ಇದು ಕ್ವಾಲಿಟಿ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ತೀನಿ. ಮತ್ತು ಝರಿ ಥ್ರೆಡ್ಡು, ಈ ಝರಿ ಥ್ರೆಡಲ್ಲಿ ಟೂ ಟೈಪ್ಸ್ ಇರುತ್ತೆ. ನಿಮಗೆ ಇಲ್ಲಿ ಕಾಣ್ತಿದೆ ಅನ್ಸುತ್ತೆ, ವೈಟ್ ಕಲರು ಕಾಟನ್ ಥ್ರೆಡ್ ಕಾಣ್ತಾ ಇದೆ. ಆ ಕಾಟನ್ ಥ್ರೆಡ್ ಬದಲು ವೈರ್ ಇರೋಂಥ ಝರಿ ಥ್ರೆಡ್ ಬರುತ್ತೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಮತ್ತು ನಾನಿಲ್ಲಿ ಫ್ಯಾಬ್ರಿಕ್ ಗ್ಲೂ ತೊಗೊಂಡಿದ್ದೀನಿ. ನಾವು ಕುಚ್ಚನ್ನ ಕಟ್ಟೋದಕ್ಕೆ ದಾರಾನ ಸುತ್ಕೊಳ್ತೀವಲ್ವ, ಆ ದಾರಾನ ತುದಿನ ನಾವು ಗ್ಲೂಯಿಂದ ಅಂಟಿಸ್ಬೋದು. ಮತ್ತು ನಾನಿಲ್ಲಿ ಒಂದು ಮಿಸ್ ಮಾಡಿದ್ದೀನಿ, ಏನಂದರೆ ನಾನಿಲ್ಲಿ ಟೆನ್ ನಂಬರು ಕ್ರೋಶ ಯೂಸ್ ಮಾಡಿದ್ದೀನಿ, ಅದೊಂದು ತೋರ್ಸೋದು ಮಿಸ್ ಆಗಿದೆ. ನೋಡಿ, ಇಲ್ಲಿ ನಾನು ಆರೆಳೆ ದಾರಾನ ಸುತ್ಕೊಂಡು ಅದು ತುದಿನ ಗಂಟಾಕಿಟ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಆರೆಳೆ ದಾರ ಸುತ್ಕೊಳ್ಳೋ ವೀಡಿಯೋ ಬೇಕಂದರೆ ನಾನು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಹಾಕಿದ್ದೀನಿ, ಚೆಕ್ ಮಾಡಿ. ಹೀಗೆ ದಾರಾನ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ತಾ, ಇದು ಸೀರೆ ರೈಟ್ ಸೈಡು ನನ್ನ ಕಡೆ ಇರಬೇಕು, ರಾಂಗ್ ಸೈಡು ಹಿಂದೆ ಇರುತ್ತೆ. ಆ ರಾಂಗ್ ಸೈಡ್ಗೆ ಈ ರೀತಿ ಥ್ರೆಡ್ನ ಇಟ್ಕೋಬೇಕು, ಗಂಟು ಹಾಕಿರೋದು ರಾಂಗ್ ಸೈಡ್ ಬರೋ ರೀತಿ ಇಟ್ಕೋಬೇಕು. ನೆಕ್ಸ್ಟು ಕ್ರೋಶಾದಿಂದ ಒಂದು ಸುತ್ತು ಥ್ರೆಡ್ನ ತಗೊಂಡು ಈ ಕಡೆಗೆ ಎಳ್ಕೋಬೇಕು. ಈಗ ಅದನ್ನು ಲಾಕ್ ಮಾಡಬೇಕು. ಇದು ಒಂದು ಲಾಕ್ ಆಯಿತು. ಮತ್ತು ಪಕ್ಕದಲ್ಲೇ ನಾನು ಇನ್ನೊಂದು ಲಾಕ್ನ ಮಾಡ್ತೀನಿ. ಮತ್ತು ದಾರನ ತಗೊಂಡು ಲಾಕ್ ಮಾಡಬೇಕು. ಈಗ ಟೂ ಟೈಮ್ಸ್ ಲಾಕ್ ಆಗಿದೆ. ಇದಾದಮೇಲೆ ನಾನಿಲ್ಲಿ ಫೈವ್ ಚೈನ್ ಹಾಕೊತೀನಿ. One two three four five, five chain ಹಾಕಾಗಿದೆ. ಇದನ್ನು ನಾನು ನೇರವಾಗಿ ಸೀರೆ ಎಲ್ಲಿ ಬರುತ್ತೆ ಅಲ್ಲಿಗೆ ನೇರ ನೋಡಿಕೊಂಡು ಲಾಕ್ ಮಾಡ್ಕೋತೀನಿ. ಈ ರೀತಿ ಲಾಕ್ ಮಾಡುವಾಗ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ನಾವು ಹತ್ತಿರ ಲಾಕ್ ಮಾಡಿದ್ರೂ ಸೀರೆ ಸುಕ್ಕಾಗುತ್ತೆ, ಅಥವಾ ದೂರದಲ್ಲಿ ಲಾಕ್ ಮಾಡಿದ್ರೂ ಕುಚ್ಚು ಕಟ್ಟಿದ ಮೇಲೆ ಫಿನಿಶಿಂಗ್ ಚೆನ್ನಾಗಿ ಕಾಣೋದಿಲ್ಲ. ಈಗ ಲಾಕ್ ಆದಮೇಲೆ ಮತ್ತೆ ನಾನು ಫೈವ್ ಚೈನ್ ಹಾಕೊತಿದ್ದೀನಿ. ಫೈವ್ ಚೈನ್ ಹಾಕಿ ನೇರವಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋತಿದ್ದೀನಿ. ಸೀರೆ ಸೆರಗು ಯಾವ ಕಲರ್ ಇರುತ್ತೆ ನಾವು ಅದೇ ಕಲರಿಂದ ಬೇಸ್ ಲೈನ್ನ ಹಾಕೋಬೇಕು. ಆವಾಗ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನೂರ ಐವತ್ತೇಳೆ ದಾರಾನ ಸುತ್ಕೊಂಡಿದ್ದೀನಿ. ಇದನ್ನು ನಾನು ಜಸ್ಟು ಐರನ್ ಬಾಕ್ಸ್ನ ಹೀಟ್ ಮಾಡಿ ಸ್ವಿಚ್ ಆಫ್ ಮಾಡಿ ಈ ರೀತಿ ಥ್ರೆಡ್ ಮೇಲೆ ಐರನ್ ಬಾಕ್ಸ್ನ ಇಟ್ಟು ಜಸ್ಟ್ ಥ್ರೆಡ್ನ ನಮ್ಮ ಕಡೆಗೆ ಎಳ್ಕೊಳ್ಳೋದಷ್ಟೇ. ಇಲ್ಲಿ ಸೀರೆ ಸೆರಗನ್ನು ಉಲ್ಟಾ ಇಟ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಏನಕ್ಕೆ ಅಂದರೆ ನಮ್ಗೆ ಯಾವಾಗಲೂ ನಾಟು ಹಿಂದೆ ಇದ್ದರೆ ಚೆನ್ನಾಗಿರುತ್ತೆ, ಸೆರಗಿನ ಮೇಲೆ ನಾಟ್ ಇದ್ದರೆ ಚೆನ್ನಾಗಿ ಕಾಣೋದಿಲ್ಲ. ಅದರಿಂದ ನಿಮ್ಗೆ ಈಸಿ ಆಗಬೇಕಂದ್ರೆ ಈ ರೀತಿ ನೀವು ಸೀರೆ ಸೆರಗನ್ನು ಉಲ್ಟಾ ಇಟ್ಕೊಂಡು ನೀವು ಕುಚ್ಚನ್ನ ಕಟ್ಕೊಬೋದು. ಆವಾಗ ನಾಟ್ಸ್ ಎಲ್ಲ ಹಿಂದೆ ಉಳ್ಕೊಳ್ಳುತ್ತೆ. ಇದನ್ನು ಕೂಡ ಸೇಮ್ ಹಾಗೇನೆ ಫೈವ್ ಚೈನ್ ಗ್ಯಾಪಿಂದ ನಾವು ದಾರನ ತಂದು ಝರಿ ಥ್ರೆಡಲ್ಲಿ ನಾವು ಒಂದು ಐದಾರು ಸುತ್ತು ಸುತ್ಕೊಬೇಕು. ನೀವು ಈ ರೀತಿ ಝರಿ ಥ್ರೆಡ್ನ ಸುತ್ಕೊಳ್ಳುವಾಗ ನೀವು ಲೆಫ್ಟ್ ಹ್ಯಾಂಡಲ್ಲಿ ಟೈಟಾಗಿ ಥ್ರೆಡ್ನ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದಷ್ಟು ನನಗೆ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ಇನ್ಸ್ಪೈರ್ ಆಗುತ್ತೆ. ಈಗ ನಾನಿಲ್ಲಿ ಮೂರು ಗಂಟನ್ನ ಹಾಕೊತಿದ್ದೀನಿ. ನೋಡಿ, ನಾನಿಲ್ಲಿ ಕುಚ್ಚುಗಳನ್ನ ಹಾಕಿ ಮುಗಿಸಿದ್ದೀನಿ. ತುಂಬ ನೀಟಾಗಿ ಚೆನ್ನಾಗಿ ಬಂದಿದೆ. ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿನ ಡಿಸೈನ್ಸ್ಗಾಗಿ ನನ್ನ ಚಾನಲ್ನ